ವೀಕ್ಷಕರೇ ನಮಸ್ಕಾರ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde studio. ನಾನು ಇವತ್ತು ಅಶೋಕವನದಲ್ಲಿದ್ದೀನಿ. ನನ್ನ ಜೊತೆಗೆ ಡಾಕ್ಟರ್ ಮುರಳೀಧರ್ ಅವರಿದ್ದಾರೆ. ಇಲ್ಲೊಂದು ಸರ್ಪಗಂಧ ಅನ್ನುವಂಥ ಒಂದು ಗಿಡ ಇದೆ. ಇದು ಆರೋಗ್ಯಕ್ಕೆ ಯಾವ ರೀತಿ ಒಳ್ಳೆಯದು ಅನ್ನೋದು ಡಾಕ್ಟರಿಂದ ಕೇಳೋಣ. ಡಾಕ್ಟ್ರೇ, ಇದು ಸರ್ಪಗಂಧ ಗಿಡ ಆರೋಗ್ಯಕ್ಕೆ ಎಷ್ಟು ಬೆನಿಫಿಟ್ ಇದೆ ಈ ಗಿಡ?
ನೋಡಿ, ಇದು ಸರ್ಪಗಂಧ ಇದೆಯಲ್ಲ, ಇದು ಎಲ್ಲ ಕಡೆ ಇರುತ್ತೆ.
ಓಕೆ.
ಸಾಧಾರಣ ಪಶ್ಚಿಮ ಘಟ್ಟದಲ್ಲಿ ಎಲ್ಲ ಕಡೆ ಸಿಗುತ್ತೆ. ಅದು ಎಷ್ಟೋ ಜನ ಇದನ್ನ ನೋಡಿರಲ್ಲ. ಅದೃಷ್ಟಕ್ಕೆ ನೀವು ಬಂದಾಗ ಇದು ಹೂ ಬಿಟ್ಟಿದೆ, ಇದು ಕಾಯಿ ಬಿಡುತ್ತೆ, ಆಮೇಲೆ ಇದು ಕಪ್ಪಾಗುತ್ತೆ ಕಾಯಿ.
ಹೌದು. ಹಾಂ.
ಹಣ್ಣಾದ ಮೇಲೆ ಇದನ್ನ ನಾವು ಊರು ಬಿಟ್ಟು ನಾವು ಇದನ್ನ ಮತ್ತೆ ಗಿಡ ಮಾಡ್ಬೋದು.
ಓಕೆ.
ಇದ್ರ ಉಪಯೋಗಿಸೋ ಭಾಗ ಯಾವುದು ಅಂತಂದ್ರೆ ಮೂಲ, ಅಂದ್ರೆ ಬೇರು. ಸರ್ಪಗಂಧದ ಬೇರು ಬಿಪಿಗೆ ಅಂದ್ರೆ ಅರ್ಲಿ ಹೈಪರ್ ಟೆನ್ಷನ್ ಅಲ್ಲಿ ಬಹಳ ಒಳ್ಳೆ ತರ ಕೆಲಸ ಮಾಡುತ್ತೆ. ಇದನ್ನು ತೇಯ್ದು ಬಿಟ್ಟು ಒಂದು ಒಂದು ಬಹಳ ಕಡಿಮೆ ಪ್ರಮಾಣ, ಒಂದು 100 ಮಿಲಿಗ್ರಾಮ್ ಅಷ್ಟು ತಗೊಂಡ್ರು ಕೂಡ BP control ಆಗುತ್ತೆ.
ಓಕೆ.
ಜೊತೆಗೆ ನಿದ್ದೆ ಬರೆದಿದ್ದವರಿಗೂ ಕೂಡ ಸರ್ಪಗಂಧ ಬಹಳ ಒಳ್ಳೆಯ ಔಷಧಿ. ನಿದ್ರಾಹೀನತೆಯವರಿಗೆ ಸರ್ಪಗಂಧ ತುಂಬ ಒಳ್ಳೆಯ ಔಷಧಿ.
ಓಕೆ.
ಜೊತೆಗೆ ಕಾರ್ಡಿಯೋ ಪ್ರೊಟೆಕ್ಟಿವ್ ಅಂತಾರೆ, ಹಾರ್ಟ್ಗೆ.